ಡಿ ವಿ ಅವ್ರದ್ದು ವಿಡಿಯೋ ನೋಡಿರ್ಬೋದು. ಆಂಬೂರ್ಗೆ ಹೋಗೋ ವಿಡಿಯೋದಲ್ಲಿ ಏನಾಗಿದೆ, ಮೊಬೈಲು ಘಾಟ್ ಸೆಕ್ಷನಲ್ಲಿ ಹೋಗ್ಬೇಕಾದ್ರೆ ವೈಬ್ರೇಟ್ ಆಗಿ ಬಿದೋಗುತ್ತೆ. ಅನ್ಬಾಕ್ಸ್ ಮಾಡಿ ಮಾಡಿ ಈ ಚಾಕುನೇ ಸೌದೋಗಿದೆ. ಇದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡೋಣ.
ಎಷ್ಟೋ ದಿನ ಆಗೋಗಿತ್ತು ಗುರು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದು. ಇದೇ ರೋಡಲ್ಲಿ ಒಬ್ಬ ಕಚೋರಿ ಮಾರ್ತಾನೆ ಬೆಳಗ್ಗೆ, ಬೆಳಗಿನ ಜಾವ. ಇಲ್ಲೊಂದು ಮೌಂಟ್ ಇದೆ ಅವ್ರದ್ದು. ಆ ಮೌಂಟಲ್ಲಿ ಮೊಬೈಲ್ ಇಟ್ಕೊಂಡಿದ್ದ. ಮೊಬೈಲ್ ಏನಾಯಿತು, ಇದ್ರ ಮೇಲೆ ಇಲ್ಲಿ ಬಿದ್ದೋಯ್ತು. ಫಕ್ ಮ್ಯಾನ್, it's so far ಅಂತಾರೆ. ಗುರು, you are staying outskirts, we are staying inside Bengaluru ಅನ್ಬೇಕು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲೈಸ್ಡ್ ಬೈಕರ್ ಪ್ರಾಡಕ್ಟ್ ಜೊತೆ ನಾನು ಬಂದಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಮ್ಯಾಪ್ಸ್ ಎಷ್ಟು ಇಂಪಾರ್ಟೆಂಟು ಅಲ್ವಾ? ಹೌದು, ಗೂಗಲ್ ಮ್ಯಾಪ್, ಆ್ಯಂಡ್ರಾಯ್ಡ್ ಮ್ಯಾಪು ನಾವು ಪ್ರತಿದಿನ ಯೂಸ್ ಮಾಡ್ತೀವಿ. ಆ್ಯಪಲ್ ಫೋನ್ ಇಟ್ಟಿರೋರು ಆ್ಯಪಲ್ ಮ್ಯಾಪ್ನ ಯೂಸ್ ಮಾಡ್ತಾರೆ, ಆ್ಯಂಡ್ರಾಯ್ಡ್ ಇಟ್ಟಿರೋರು ಗೂಗಲ್ ಮ್ಯಾಪ್ನ ಯೂಸ್ ಮಾಡ್ತಾರೆ. ಬಟ್ ಬೇಸಿಕಲಿ ಇಂಡಿಯಾದಲ್ಲಿ ಗೂಗಲ್ ಮ್ಯಾಪ್ಸು ತುಂಬಾ ಫೇಮಸ್ ಆಗಿದೆ. ಯಾಕೆ ಅಂತಂದರೆ ನಾವು ಪ್ರತಿದಿನ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋಗಬೇಕಾದ್ರೆ ಫಸ್ಟ್ ಮ್ಯಾಪ್ ನೋಡ್ತೀವಿ. ಏನಕ್ಕೆ ನೋಡ್ತೀವಿ ಅಂತಂದರೆ ನಮಗೆ ದಾರಿ ಗೊತ್ತಿಲ್ಲ ಅಂತಲ್ಲ, ಬಟ್ ಇಲ್ಲಿಂದ ಅಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಟೈಮ್ ಆಗ್ಬೋದು, ಎಲ್ಲೆಲ್ಲಿ ಟ್ರಾಫಿಕ್ ಇದೆ, ಬೇರೆ ರೂಟ್ ಯಾವ್ದಾದ್ರು ಆಲ್ಟರ್ನೇಟಿವ್ ರೂಟ್ಸ್ ಇದೆಯಾ, ಪ್ರತಿಯೊಂದು ತಿಳ್ಕೊಳ್ಳೋಕ್ಕೋಸ್ಕರ ನಾವು ಮ್ಯಾಪ್ಸ್ನ ಯೂಸ್ ಮಾಡ್ತೀವಿ. ಮ್ಯಾಪ್ಸ್ನ ಯೂಸ್ ಮಾಡಬೇಕು ಅಂತ ನಮ್ಮ ಗಾಡಿಗಳಲ್ಲಿ ಮೊಬೈಲ್ ಮೌಂಟ್ನ ಹಾಕಿಸ್ತೀವಿ. ಓಪನ್ ಮೊಬೈಲ್ ಮೌಂಟ್ ಇದೆ, ಕ್ಲೋಸ್ ಮೊಬೈಲ್ ಮೌಂಟ್ ಇದೆ. ಬೋಬೋ ಅನ್ನೋ ಕಂಪ್ನೀಲಿ ನಿಮಗೆ ಡ್ಯಾಂಪರ್ ಕೂಡ ಬಂದಿದೆ, ವೈಬ್ರೇಷನ್ ಡ್ಯಾಂಪರ್ ಇರೋ ಮೊಬೈಲ್ ಮೌಂಟ್ ಕೂಡ ಬಂದಿದೆ. ಅದನ್ನೇ ನಾನು ನನ್ನ ಗಾಡಿಗೆ ಹಾಕ್ಸಿರೋದು. ಹೌದು, ಕಾಸ್ಟು ಕೂಡ ಹಾಗೇ ಇದೆ. ಆ ಮೊಬೈಲ್ ಮೌಂಟ್ಗೆ ನಾವೇನು ಮಾಡ್ತೀವಿ, ನಮ್ಮ ಕಾಸ್ಟ್ಲಿಯೆಸ್ಟ್ ಫೋನ್ಸ್ಗಳನ್ನ ಹಾಕ್ತೀವಿ. ವೈಬ್ರೇಷನ್ ಎಷ್ಟೇ ಇರಲಿ, ಸಮ್ ಸ್ಮಾಲ್ ಸೆನ್ಸರ್ ಪ್ರಾಬ್ಲಮಿಂದ ಮೊಬೈಲ್ಗಳು ಹಾಳಾಗುತ್ತೆ. ನಮ್ಮ ಮೊಬೈಲ್ಗಳು ಇತ್ತೀಚೆಗೆ ಮಿನಿಮಮ್ ಒಂದು ಮೂವತ್ತರಿಂದ ಲಕ್ಷಾನುಗಟ್ಟಲೆ ಆಗಿದೆ, ಮೂವತ್ತು ಸಾವಿರದಿಂದ ಲಕ್ಷಾನುಗಟ್ಟಲೆ ತನಕ ಹೋಗಿದೆ. ಆ ಪ್ರಾಬ್ಲಮ್ನ ತಡೆಯೋದಕ್ಕೋಸ್ಕರನೇ ನಾನು ಈ ಪ್ರಾಡಕ್ಟ್ನ ತರಿಸಿರೋದು. ಈ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವು ರೀಸೆಂಟಾಗಿ ಡಿ ವಿ ಅವ್ರದ್ದು ವಿಡಿಯೋ ನೋಡಿರ್ಬೋದು. ಆಂಬೂರ್ಗೆ ಹೋಗೋ ವಿಡಿಯೋದಲ್ಲಿ ಏನಾಗಿದೆ, ಮೊಬೈಲು ಘಾಟ್ ಸೆಕ್ಷನಲ್ಲಿ ಹೋಗ್ಬೇಕಾದ್ರೆ ವೈಬ್ರೇಟ್ ಆಗಿ ಬಿದೋಗುತ್ತೆ. ಆ ಪ್ರಾಬ್ಲಮ್ ಆದಾಗ ಏನಾಗುತ್ತೆ, ಮೊಬೈಲು ಹೋಗುತ್ತೆ. ಮತ್ತು ಎಷ್ಟೊಂದು ಕಳ್ತನ ಕೂಡ ಆಗಿದೆ, ಈ ಮೊಬೈಲ್ ಮೌಂಟಿಂದ ಕಿತ್ಕೊಂಡು ಹೋಗ್ಬಿಡೋದು, ಇದೆಲ್ಲ ಪ್ರಾಬ್ಲಮ್ ಆಗಿದೆ. ಅದನ್ನೆಲ್ಲ ತಡೆಯೋದಕ್ಕೋಸ್ಕರನೇ ಮೊಬೈಲ್ಗಳು ನಮ್ಮ ಜೋಬಲ್ಲಿ ಇಟ್ಕೊಂಡು ಹೇಗೆ ನಾವು ಮ್ಯಾಪ್ಸ್ನ ಯೂಸ್ ಮಾಡ್ಬೋದು ಅನ್ನೋದಕ್ಕೇ ಈ ಪ್ರಾಡಕ್ಟ್ ಕೂಡ ಬಂದಿದೆ. ಈ ಪ್ರಾಡಕ್ಟ್ ಬಂದು ಕಾರ್ಪ್ಲೇ. ಈ ಕಾರ್ಪ್ಲೇಲಿ ಏನು ಸ್ಪೆಷಾಲಿಟಿ ಅಂತ ಅಂದರೆ, ಮೊಬೈಲ್ ಮೌಂಟ್ ಬೇಡ, ಜೊತೆಗೆ ಇಲ್ಲಿ ಇದು ಕಾರ್ ಪ್ಲೇ ಆಗಿ ಯೂಸ್ ಆಗುತ್ತೆ. ಕಾರ್ ಪ್ಲೇ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಕಾರ್ಗಳಲ್ಲಿ ಈ ಆಪ್ಷನ್ ಬಂದಿದೆ. ನಾವು ನಮ್ಮ ಮೊಬೈಲ್ನ ಬ್ಲೂಟೂತ್ ವೈಸ್ ಕನೆಕ್ಟ್ ಮಾಡಿ ಕಾರ್ ಪ್ಲೇನ ಯೂಸ್ ಮಾಡ್ಬೋದು. ಮೊಬೈಲ್ ಮ್ಯಾಪ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಫೋನ್ ಕಾಲು, ವಾಟ್ಸಾಪ್ ಮೆಸೇಜಸ್ ಪ್ರತಿಯೊಂದು ಕೂಡ ಯೂಸ್ ಮಾಡ್ಬೋದು. ಅದೇ ರೀತಿಯೇ ಇತ್ತೀಚೆಗೆ ಬೈಕ್ಸ್ಗಳು ಕೂಡ ಬಂದಿದೆ. ಅದೇ ಈ ಕಾರ್ ಪ್ಲೇನ ನಾನು ತರಿಸಿದ್ದೀನಿ. ಇದ್ರ ಜೊತೆಗೆ ಎರಡು ಡ್ಯಾಶ್ ಕ್ಯಾಮ್ ಕೂಡ ಇದೆ, ಫ್ರಂಟ್ ಡ್ಯಾಶ್ ಕ್ಯಾಮು ಮತ್ತು ಬ್ಯಾಕ್ ಡ್ಯಾಶ್ ಕ್ಯಾಮು. ಅದಾದಮೇಲೆ T P M S sensor ಅಂತ ಇದೆ. ಟಿ ಪಿ ಎಮ್ ಎಸ್ ಏನಂತಂದರೆ ಟೈರ್ ಪ್ರೆಷರ್ ಮಾನಿಟರಿಂಗ್ ಸಿಸ್ಟಮ್ ಅಂತ. ಅದನ್ನು ಫ್ರಂಟು ಮತ್ತು ಬ್ಯಾಕ್ ಟೈರ್ಗೆ ಹಾಕಿ ನಮ್ಮ ಎಷ್ಟು ಪಿ ಎಸ್ ಐ ಇದೆ, ಬ್ಲೋ ಕಮ್ಮಿ ಆದಾಗ ನಾವು ಓಡಿಸ್ಬೇಕಾ, ಬ್ಲೋ ಓಡಿಸ್ ಮಾಡಿಸ್ಬೇಕಾ ಅನ್ನೋದನ್ನೆಲ್ಲ ಈ ಸೂಚನೆ ಕೊಡುತ್ತೆ. ಅದನ್ನು ನಾನು ತರಿಸಿದ್ದೀನಿ. ಟೋಟಲ್ ನನ್ನ ಕಾಸ್ಟ್ ಬಿದ್ದಿದ್ದು fourteen thousand six hundred and ninety nine rupees. ಇದನ್ನು ನಮ್ಮ ಟೈಗರ್ ಗ್ರೂಪಲ್ಲಿ ಪ್ರತೀಕ್ ಅಂತ ಇದ್ದಾರೆ, ಅವ್ರು ನನಗೆ ಸೋರ್ಸ್ ಮಾಡಿಕೊಟ್ಟಿದ್ದು. ಸೊ ಇದನ್ನು ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ಬೇಕಾಗಿರೋದೇನು, ಚಾಕು. ನೀಟಾಗಿ ಅನ್ಬಾಕ್ಸ್ ಮಾಡೇ ಬಿಡೋಣ. ಅನ್ಬಾಕ್ಸ್ ಮಾಡಿ ಮಾಡಿ ಈ ಚಾಕುನೇ ಸೌದೋಗಿದೆ, ಅಷ್ಟು ಪ್ರಾಡಕ್ಟ್ಗಳನ್ನ ತರಿಸ್ಬಿಟ್ಟಿದ್ದೀನಿ ನಾನು. ಇವಾಗ ಏನು ಮಾಡೋದು, ಮಾಡಲೇಬೇಕಲ್ಲ. ಪ್ರೋಪ್ಲೇ ಅಂತ ಪ್ರಾಡಕ್ಟು ನಾನು ತರಿಸಿರೋದು. ಇದು ಬಂದು ಸಿಕ್ಸ್ ಇಂಚ್ ಹೊಸ ಪ್ರಾಡಕ್ಟು ನನ್ನ ಹತ್ರ ಬಂದಿರೋದು. ಇದ್ರ ಮೇಲೆ ಮೋಟ್ರ್ ಸೈಕಲ್ ಕ್ಯಾಮ್ರಾ ರೆಕಾರ್ಡರ್ ಅಂತ ಕೊಟ್ಟಿದ್ದಾರೆ. ಇದೊಂದು ಡಿಸೈನ್ ಇದೆ. ಅದಾದಮೇಲೆ ಹಿಂದೆಗಡೆ A R M Cortex A seven C P U ಇದೆ. D D R three six point two five inches display ಇದೆ. Front front one eighty P ಮತ್ತು rear ten eighty P record ಆಗುತ್ತೆ ವಿಡಿಯೋ. ವಾವ್. ಮತ್ತು ಬ್ಲೂಟೂತು ಫೈವ್ ಪಾಯಿಂಟ್ ಓ ಇದೆ ಇದರಲ್ಲಿ. ಇದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಹೀಗೆ ತೆಗೆದು ಬಿಡೋಣ. ತೆಗೆದುಬಿಟ್ಟಾದಮೇಲೆ ಆಹಾ, ಓಪನ್ ಮಾಡ್ತಾ ಇದ್ದೀನಿ. ಓ ಮ್ಯಾನ್, ನೋಡಿ ಹೆಂಗೆ ಬಂದಿದೆ, ಕೂಲ್. ಓಹೋ ಹೋ ಹೋ ಹೋ. ಪ್ರೋ ಪ್ಲೇ ಅಂತ ಬ್ಯಾಡ್ಜಿಂಗ್ ಇದೆ. ಸೊ ಇಲ್ಲಿ ಮೇಲೆ ಒಂದು ಸ್ಕ್ರೀನ್ ಗಾರ್ಡ್ ಇದೆ, ಜೊತೆಗೆ ವೆಯ್ಟ್ ಇದೆ, ಪರವಾಗಿಲ್ಲ ವೆಯ್ಟ್ ಇದೆ. ಎಷ್ಟೊಂದು ಕನೆಕ್ಷನ್ ವೈರ್ಗಳು, ಇವೆರಡು ಟಿ ಪಿ ಎಮ್ ಎಸ್ ಸೆನ್ಸರ್ಗಳು, ಇಲ್ಲೊಂದು ಕ್ಯಾಮ್ರಾ ಇದೆ, ಈ ಕಡೆ ಒಂದು ಕ್ಯಾಮ್ರಾ ಇದೆ. ಇದ್ರ ಕೆಳಗಡೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ವೈರ್ ಹಾರ್ನೆಸ್ ಇದೆ. ಜೊತೆಗೆ ಮೌಂಟ್ಸ್ಗಳು ಕೂಡ ಬಂದಿದೆ. ಇಲ್ಲಿ ನೋಡ್ಬೋದು, ಓಪನ್ ಮಾಡಿದ್ರೆ ನಿಮಗೆ ಓ ಈ ಥರ ಮೌಂಟು, ರ್ಯಾಮ್ ಮೌಂಟ್ ಬರುತ್ತಲ್ಲ ಆ ಥರ ಮೌಂಟು ಕೊಟ್ಟಿದ್ದಾರೆ. ಇದು ಬಂದು ಇದಕ್ಕೆ ಸೆಟ್ ಆಗುತ್ತೆ ಅನಿಸುತ್ತೆ. ಎರಡು, ಮೂರು, ನೋಡಿ ಇಷ್ಟು ಮೌಂಟ್ಗಳು ಬಂದಿದೆ. ಇದನ್ನು ನಾನು ಸ್ವಿಚ್ ಆನ್ ಮಾಡಬೇಕು. ಸ್ವಿಚ್ ಆನ್ ಮಾಡೋಕ್ಕಿಂತ ಮುಂಚೆ ನಾನು ಇದನ್ನು ಹಾಕ್ಸೋಕ್ಕೆ ಇವತ್ತು ಹೊರಡ್ತಾ ಇದ್ದೀನಿ. Let's go to the bike wave.
ಅವಾಗೇ ವಿಡಿಯೋ ನೋಡ್ದಂಗೆ ನಾನು ಕಾರ್ಪ್ಲೇ ತೊಗೊಂಡಿದ್ದೆ. ಕಾರ್ಪ್ಲೇದು ಅನ್ಬಾಕ್ಸಿಂಗ್ ನೀವು ನೋಡಿದ್ದೀರಾ. ಅದನ್ನು ಹಾಕ್ಸೋಕ್ಕೋಸ್ಕರ ನಾನಿವತ್ತು ಮೋಟ್ರಾಡ್ ಗ್ಯಾರೇಜ್ ಅಂತ ನಮ್ಮ ರಾಮಮೂರ್ತಿ ನಗರದಲ್ಲಿದೆ. ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ನಾನು ಕಮರ್ಷಿಯಲ್ ಸ್ಟ್ರೀಟಲ್ಲಿದ್ದೀನಿ. ಎಷ್ಟೋ ದಿನ ಆಗೋಗಿತ್ತು ಗುರು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದು. ಲಿಟ್ರಲಿ ನಮ್ಮ ಆಫೀಸ್ ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ. ಬಟ್ ಅಂದರೂ ನಾವು ಟ್ರಾವೆಲ್ ಮಾಡಲ್ಲ, ಇಲ್ಲಿ ಬರೋದೇ ಇಲ್ಲ. ಯಾಕೆ ಅಂತಂದರೆ ನಮಗೆ ಸಾವಿರ ಕೆಲಸ ಇರುತ್ತೆ, ಬಂದು ಏನು ಮಾಡೋಣಪ್ಪ. ಏ ಏ ಪೇ ಯಾಕೆ ಇದು ಬಂದು ಕಾಮರಾಜ ರಸ್ತೆ ಅಂತ. ಇಲ್ಲಿಂದ ಆಲ್ಮೋಸ್ಟ್ ಒಂದು ಎಂಟು ಕಿಲೋಮೀಟ್ರೇನೋ ಬರೀ ಕಾಮರಾಜ ರಸ್ತೆ ಸಿಗುತ್ತೆ. ಕಾಮರಾಜ ರಸ್ತೆ ಜಾಯಿಂಟ್ ಆದಂಗೆ ವೀಲರ್ಸ್ ರೋಡು ಜಾಯಿನ್ ಆಗುತ್ತೆ. ಇದೇ ರೋಡಲ್ಲೊಬ್ಬ ಕಚೋರಿ ಮಾರ್ತಾನೆ ಬೆಳಗ್ಗೆ ಬೆಳಗಿನ ಜಾವ. ಸೂಪರ್, ಲಿಟ್ರಲಿ ಸೂಪರ್ಬ ಆಗಿರುತ್ತೆ. ನೀವು ಯಾರು ಈ ಕಡೆ ಶಿವಾಜಿನಗರ ಕಡೆ ಬಂದವರು ಇಲ್ಲಿ ಈ ಕಡೆ ಒಂದು ನೋಡ್ಬೋದು, ಬಂದು ತಿನ್ಬೋದು. ಆ್ಯಕ್ಚುಲಿ ಬಂದು ತಿಂದು ಟೇಸ್ಟ್ ಮಾಡ್ಬೋದು, ನಿಜವಾಗ್ಲೂ ಚೆನ್ನಾಗಿರುತ್ತೆ ಅದು. ನಾನೊಂದು ನಾಲ್ಕೈದು ಸರಿ ತಿಂದಿದ್ದೀವಿ, ಅಲ್ಟಿಮೇಟ್ ಆಗಿರುತ್ತೆ ಬೆಳಗಿನ ಜಾವದ್ದು ಅದು. ನೋಡಪ್ಪ, ಇಲ್ಲೇ ಈ ಈ ಅಂಗಡೀಲಿ ಈ ಅಂಗಡೀಲಿ ಸಖತ್ತಾಗಿರೋ ಕಚೋರಿ ಸಿಗುತ್ತೆ. ಬೆಳಗ್ಗೆ ಬೆಳಗ್ಗೆ ಬಿಸಿ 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 ಅಲ್ಲೇ ಮಾಡಿಕೊಡ್ತಾನೆ, ಸಖತ್ತಾಗಿರುತ್ತೆ. ಅವಾಗೆ ಹೇಳ್ದಂಗೆ ಡಿ ವಿದು ಇದಕ್ಕೆ ಹೋಗ್ತಿದ್ರು ಗೊತ್ತಾ, ಅಂಬೂರಿಂದ ಬೆಂಗಳೂರಿಗೆ ಬರ್ಬೇಕಾದ್ರೆ ವಾಪಸ್ಸು ಇಲ್ಲೊಂದು ಮೌಂಟ್ ಇದೆ ಅವ್ರದ್ದು. ಆ ಮೌಂಟಲ್ಲಿ ಮೊಬೈಲ್ ಇಟ್ಕೊಂಡಿದ್ದ, ಮೊಬೈಲ್ ಏನಾಯಿತು ಇದ್ರ ಮೇಲೆ ಇಲ್ಲಿ ಬಿದ್ದೋಯ್ತು. ಸೊ ಅದು ಬಿದ್ದೋದ್ರಿಂದ ವೈಬ್ರೇಟ್ ಆಗಿ ಬಿದ್ದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕಾರ್ಪ್ಲೇ ಹಾಕಿಸ್ತಾ ಇದ್ದೀನಿ. ಕಾರ್ಪ್ಲೇ ಹಾಕಿಸಿ ಮತ್ತು ಫ್ರಂಟ್ ಕ್ಯಾ ಡ್ಯಾಶ್ ಕ್ಯಾಮು ಮತ್ತು ಬ್ಯಾಕ್ ಡ್ಯಾಶ್ ಕ್ಯಾಮ್ ಎರಡೂ ಹಾಕಿಸ್ತೀನಿ ಇವಾಗ. ಅದಕ್ಕೆ ಅಲ್ಲಿ ಹೋಗ್ತಾ ಇರೋದು. ಈಗ ನಾನು ರಾಮಮೂರ್ತಿ ನಗರಕ್ಕೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ, ಬನ್ನಿ. ಹತ್ತು ನಿಮಿಷ ಆಯಿತು ಈ ಸಿಗ್ನಲ್ಗೆ, ಈ ಬಾಣಸ್ವಾಡಿ ಸಿಗ್ನಲ್ಲು. ಇದೇ ಕಾರಣಕ್ಕೇ ಈ ಕಡೆ ಎಲ್ಲ ಬರಲಾಗೋದು. ಈಗ ಸಿಗ್ನಲ್ ಬಿಡ್ತು, ಹದಿಮೂರು ನಿಮಿಷ ಆಗಿತ್ತು ಗುರು. ಒಂದು ನಿಮಿಷ ಬಿಡ್ತದೆ ನಾವು ಸಿಗ್ನಲ್ಲು ಅಷ್ಟೇ. ಇಲ್ಲೆಲ್ಲ ಹಿಂಗೆ ಓಡಿಸ್ಲಿಲ್ಲ ಅಂದರೆ ಆ ಸಿಗ್ನಲ್ ದಾಟೋಕ್ಕಾಗೋದೇ ಇಲ್ಲ. ನೋಡಿ ಇಲ್ಲಿ ಬಂದ್ಬಿಟ್ರು ಮುಂದಕ್ಕೆ. ಹೊರಮಾವು ಕಲ್ಕೆರೆ ಅಂತೆ. ಅಯ್ಯೋ ಅಮ್ಮ, ಇಲ್ಲೆಲ್ಲ ಅದೇ ಹೇಳಲ್ವಾ, ಬಟ್ ಸಖತ್ ಇಂಪ್ರೂವ್ಮೆಂಟ್ ಆಗೋಯ್ತು ಇಲ್ಲೆಲ್ಲ. ಯಾಕೆ ಅಂತಂದರೆ ನಿಮಗೆ ಇಲ್ಲಿ ಯಾವುದಾದ್ರು ಮಾನ್ಯತಾ ಟೆಕ್ ಪಾರ್ಕ್ ಬಂತಲ್ಲ, ಮಾನ್ಯತಾ ಟೆಕ್ ಪಾರ್ಕ್ ಬಂದಮೇಲೆ ಸಖತ್ ಇಂಪ್ರೂವ್ಮೆಂಟ್ ಆಗೋಯ್ತು. ಯಾಕೆಂದರೆ ಊರವ್ರ ಕಡೆಯಿಂದ ಆಫೀಸ್ಗಳಿಂದ ಬರ್ತಾರೆ, ಬಂದು ಇಲ್ಲೆಲ್ಲ ಸ್ಟೇ ಮಾಡೋಕ್ಕೆ ಅಕ್ಕಪಕ್ಕದಲ್ಲಿ ಮನೆಗಳು ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದೆಲ್ಲ ಸ್ಟೇ ಆಗ್ತಾರೆ.
ಇವ್ರುಗಳಿಗೆಲ್ಲ ನಾವು ಗಿರಿನಗರ ಅಲ್ಲಿ ಇದ್ದೀವಿ ಅಂತ ಅಂದರೆ fuck man it's so far ಅಂತಾರೆ. You are staying outskirts, we are staying inside Bengaluru ಅನ್ಬೇಕು. ಹಾಗೆ ಇವ್ರುಗಳೆಲ್ಲ. ನೋಡಿ ಇಲ್ಲಿ ಇದೇ ಮೋಟ್ರಾಡ್. ಹಾಂ, ಬಂದವೆ ಗಾಡಿಗಳು, ನಮ್ಮದೇ ಟ್ರ್ಯಾಂಪು. ಇದೊಂದು ತಲೆನೋವು. ಸೊ ಮೋಟ್ರಾಡ್ ಹೌಸ್ ಮಂಜು ಅಂತ.
ಸೊ ಇದೇ ಮೋಟ್ರಾಡ್ ಹೌಸ್. ಇದು ಯಾವ್ದು ಗಾಡಿ ಗೊತ್ತಾ? ಗೆಸ್ ಮಾಡಿ. ನನ್ನ ಗಾಡಿ ಇಲ್ಲಿ ನಿಂತಿದೆ. ನಾನು ಆಲ್ರೆಡಿ ಮೌಂಟ್ ಹಾಕಿದ್ದೆ, ಇಲ್ಲಿ ಬೋಬೋದು ಹಾಕಿದ್ನಲ್ಲ, ಅದನ್ನು ಬಿಚ್ಚಿಸಿ ಇವಾಗ ಇಲ್ಲೇನೆ ಹಾಕಿಸ್ತಾ ಇದ್ದೀನಿ. ಎಷ್ಟು ವೈರಿಂಗ್ ಇದೆ ಅಂದರೆ ತಲೆ ಕೆಟ್ಟು ಹೋಗುತ್ತಪ್ಪ. ಅವಾಗಿಂದ ಬರೀ ವೈರಿಂಗೇ ಮಾಡ್ತಾ ಇದ್ದಾರೆ. ಸಾರಿ ಮಂಜು. ಸೊ ಆನ್ ಆಯಿತು, ಕನೆಕ್ಷನ್ಸ್ ಎಲ್ಲ ನಡೀತಾ ಇದೆ.
ಹಾಕ್ಸಾಯಿತು. ಕಾರ್ ಪ್ಲೇ ಪ್ರೋ ಪ್ಲೇ ಅಂತ ಬ್ರ್ಯಾಂಡು ಹಾಕ್ಸಿದ್ದೀನಿ. ಈಗ ಆಲ್ರೆಡಿ ಎಲ್ಲ ಕನೆಕ್ಷನ್ ಮಾಡಿದ್ದೀನಿ. ಈಗ ಹೊರಟೆ ಇಲ್ಲಿಂದ ಮಂಜು ಮೋಟ್ರಾಡಿಂದ. ಚೆನ್ನಾಗಿ ಮತ್ತು ಸೂಪರ್ಬು ಕನೆಕ್ಷನ್ ಎಲ್ಲ ನೀಟಾಗಿ ಮಾಡಿಕೊಟ್ರು. ಹೇಳಿದ್ರು ಇದಿದು ಇದಿದು ಅಂತ ಎಷ್ಟೇ ಕ್ವಶನ್ಸ್ ಕೇಳಿದ್ರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರಪ್ಪ. ಇಲ್ಲ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬಂತು ಇಲ್ಲಿ. ಸೊ ಈಗ ವರುಣ್ನ ಮೀಟ್ ಮಾಡೋಕೆ ಹೋಗ್ತಾಯಿದ್ದೀನಿ ನಾನು. ಅಲ್ಲಿ ಹೋಗಿ ವರುಣ್ನ ಮೀಟ್ ಮಾಡ್ಕೊಂಡು, ಯಾಕೆ ವರುಣ್ ನೋಡ್ಬೇಕಂತ ಇದು ಪ್ರೋ ಪ್ಲೇ ವರುಣ್ ಕಾರ್ಗೂ ಸಾರಿ ವರುಣ್ ಬೈಕ್ಗೆ ಹಾರ್ಲೆ ಡೇವಿಡ್ಸನ್ಗೆ ಹಾಕ್ಸ್ಬೇಕು. ಅದಕ್ಕೋಸ್ಕರ ಅವನು ಒಂದ್ಸತಿ ನೋಡಿ, ಆದರೆ ಇವತ್ತೇ ಅದನ್ನು ಇನ್ನೊಂದು ಸೆಟ್ಟು ಬುಕ್ ಮಾಡಿಬಿಡೋಣ ಅಂತ. ನನಗೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಒನ್ ಅವರ್, ಆ್ಯಕ್ಚುಲಿ ನಮ್ಮ ಮನೆಗೆ ಒನ್ ಅವರ್ ತೋರಿಸ್ತಾ ಇದೆ. ನಾನು ಅಲ್ಲಿ ಹೋಗಿ ಅಲ್ಲಿ ಒಂದು ಆಫೀಸ್ ಬಂದು ನಾಗರಬಾವಿ ಹತ್ರ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬರಬೇಕು. ನಾನು ಅದೇ ಅಂದ್ಕೊಂಡಿದ್ದೀನಿ, ಇವಾಗ ಹೆಬ್ಬಾಳ ಮೇಲೆ ಹೋಗ್ಬಿಡ್ಲಾ ಅಂತ. ಹೆಬ್ಬಾಳ ಮೇಲೆ ಹೋಗ್ಬಿಡ್ತೀನಿ. ಸೊ ಆವಾಗ ಗೊರಗುಂಟೆ ಪಾಳ್ಯ, ಗೊರಗುಂಟೆ ಪಾಳ್ಯದಿಂದ ಹೋಗ್ಬಿಟ್ಟು ಹಂಗಿಂದಂಗೆ ನಾನು ಮನೆಗೆ ಹೋಗ್ಬಿಡ್ಬೋದು. ಸೊ ಯಾವುದೋ ಟೆನ್ಷನ್ ಇರೋಲ್ಲ. ಬಟ್ ಓನ್ಲಿ ಒಂದು ಪ್ರಾಬ್ಲಮ್ ಅಂದರೆ ಆ ಗೊರಗುಂಟೆ ಪಾಳ್ಯ ಸಿಗ್ನಲ್, ಅದೇ ಟೆನ್ಷನ್. ಸೊ ಇದು ಫುಲ್ಲು ಹೇಗೆ ಏನು ಹೆಂಗೆ ಕಾಣಿಸುತ್ತೆ ಎಲ್ಲ ಪ್ರತಿಯೊಂದು ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. ಯಾಕೆ ಮೆಮೊರಿ ಕಾರ್ಡ್ ಬೇರೆ ಹಾಕಬೇಕು. ಮೆಮೊರಿ ಕಾರ್ಡ್ ಹಾಕಿದಾಗ ನಿಮಗೆ ಮುಂದೆ ಡ್ಯಾಶ್ ಕ್ಯಾಮು ಎಲ್ಲ ರೆಕಾರ್ಡ್ ಆಗೋದೆಲ್ಲ ಒಂದು ಸತಿ ರೆಕಾರ್ಡ್ ಮಾಡಿದ್ರೆ ಅದನ್ನು ವೀಡಿಯೋ ಹಾಕಿ ಹಾಕ್ಬೋದು. ಮೆಮೊರಿ ಕಾರ್ಡ್ ಒಂದು ಪರ್ಚೇಸ್ ಮಾಡಿ ಹಾಕಬೇಕು. ಸೊ ಅದನ್ನೆಲ್ಲ ಹಾಕಿ ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಹೇಗನ್ನಿಸ್ತು ಈ ವಿಡಿಯೋ? ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನಾನು ಇನ್ಸ್ಟಾಗ್ರಾಮ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮತ್ತು ನಿಮಗೆ ಇಲ್ಲಿ ಡಿಸ್ಪ್ಲೇಯಲ್ಲಿ ಕಾಣ್ತಿರುತ್ತೆ ನನ್ನ ಇನ್ಸ್ಟಾಗ್ರಾಮ್ I D, ನಿಮ್ಮ ವಿ ಕೆ ಗೌಡ್ರು ಅಂತ. ಸಪೋರ್ಟ್ ಮಾಡಿರಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Take care, bye.